ಒಂದು ಅತ್ಯದ್ಭುತವಾದಂತಹ ಫಲಿತಾಂಶ ಎನ್ ಡಿ ಎ ಒಂದು ಮೈತ್ರಿಕೂಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಒಂದು ಹೆಮ್ಮೆ ನಾಯಕರಾದಂತಹ ಶ್ರೀ ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿ ಒಂದು ನಾಯಕತ್ವಕ್ಕೆ ಇವತ್ತು ಸಾಬೀತಾಗಿದೆ ಒಳ್ಳೆಯ ಒಂದು ಫಲಿತಾಂಶ ಸಮಸ್ತ ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ ಅವರ ಇವತ್ತು ಆ ನಿರೂಪಣೆಗೆ ಏನು ಬೆಲೆ ಇಲ್ಲ ಪದೇ ಪದೇ ನಾವು ಹೇಳಿದಿವಿ ಇ ಐಗೆ ಹೋಗ್ಬಿಟ್ಟು ನೀವು ಸಾಕ್ಷಿ ಇದ್ರೆ ಕೊಡಿ ಅಂತ ಅವ್ರು ಇವತ್ತರೆಗೂ ಕೊಟ್ಟಿಲ್ಲ ಬೇರೆ ಬೇರೆ ಯಂತ್ರಗಳು ಅವ್ರು ಯಾವುದು ಅದನ್ನ ಬಳಸ್ತೇನೆ ಇದು ಬರೀ ಒಂದು ಚುನಾವಣೆಯ ಒಂದು ತಂತ್ರ ಆಗಿ ಅವರು ಬಳಸ್ತಾ ಇದ್ದಾರೆ ಜನರಿಗೆ ತಪ್ಪಿಸೋದು ಅರ್ಧ ಸತ್ಯಗಳು ಅಪಪ್ರಚಾರ ಮಾಡೋದು ಇದು ಕಾಂಗ್ರೆಸ್ ತಂತ್ರ ಇದೂ ಕೂಡ ಅದು ಒಂದು ಭಾಗ ಅದಕ್ಕೆ ಪ್ರತಿ ಚುನಾವಣೆಯಲ್ಲೂ ಜನ ಮತದಾರರವ್ರಿಗೆ ಪಾಠವನ್ನು ಕಲಿಸ್ತಾ ಇದ್ದಾರೆ ಆದ್ರೂ ಕೂಡ ಅವರು ಆತ್ಮ ಕಲಿತಾ ಇಲ್ಲ ಅನ್ಸುತ್ತೆ ಆತ್ಮಲೋಕನ ಮಾಡಬೇಕಾಗಿರೋದು ಕಾಂಗ್ರೆಸ್ ಪಕ್ಷ ಅವರ ನಾಯಕರು ತಮ್ಮದೇ ಒಂದು ಆತ್ಮಲೋಕನ ಮಾಡೋದು ಬಿಟ್ಟು ಇದು ಬೋಟ್ ಚೋರಿ ಅಥವಾ ಏನು ಬೆಲೆ ಇರ್ದೇ ಇಲ್ಲದೇ ಇರುವಂಥ ನಿರೂಪಣೆಗೆ ಅವರು ಪದೇ ಪದೇ ಅದನ್ನೇ ಮಂಡಿಸ್ತಾ ಇರ್ತಾರೆ ಬಿಹಾರ್ ಚುನಾವಣೆ ನಡೀತಾ ಇರುವಾಗ ಅವರ ನಾಯಕರು ಬೇರೆ ದೇಶ ವಿದೇಶದಲ್ಲಿದ್ದು ಕಾಫಿ ಕುಡಿತಾ ಇರುವಂಥದ್ದು ದೃಶ್ಯಗಳು ನೋಡಿದಿವಿ ನಮ್ಮ ನಾಯಕರು ಎಲ್ಲರೂ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಹಾರಿನ ಒಂದು ಸಣ್ಣ ಸಣ್ಣ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಮೀಟಿಂಗ್ಗಳು ಮಾಡಿ ಆ ಚುನಾವಣೆ ಏನು ಪ್ರಕ್ರಿಯೆ ಇದೆ ಅದಕ್ಕೆ ಗೌರವ ಕೊಟ್ಟು ಆ ಒಂದು ಚುನಾವಣೆಯನ್ನು ನಡೆಸಿದ್ದಾರೆ ಬರೀ ಬಂದು ಇದು ನಿಮ್ಮ ಸಂಪತ್ತು ಮತದಾರರು ಎಕೋ ಮಾಡಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಇದೆ ಅವ್ರಿಗೂ ಕೂಡ ಏನು ಇದು ಮಾತಿಗೆ ಈ ಓಟ್ಚೋರಿಗೆ ಹಿರಿಯ ಇರೋ ವರಿಷ್ಠ ಇರ್ಬೋದು ಸೆಂಟರ್ ಅಲ್ಲಿ ಇಲ್ಲಿ ನಮ್ಮ ಸ್ಥಳೀಯ ಒಂದು ರಾಜ್ಯದ ವರಿಷ್ಠ ಇರ್ಬೋದು ಕಾಂಗ್ರೆಸ್ನ ವರಿಷ್ಠರು ಅವರ ಮಾತಿಗೆನು ಬೆಲೆ ಇಲ್ಲ ಈ ಒಂದು ಪ್ರಸ್ತುತ ಫಲಿತಾಂಶ ಅದಕ್ಕೆ ಸಾಬೀತಾಗಿದೆ ಕರ್ನಾಟಕದಲ್ಲೂ ಅಷ್ಟೇ ಕೂಡ ರಾಜ್ಯ ರಾಜಕಾರಣದಲ್ಲೂ ಕೂಡ ಅಭಿವೃದ್ಧಿ ವಿಚಾರ ದೂರ ಆಗ್ತಾ ಇದೆ ಕಾಂಗ್ರೆಸ್ ಯಾವ್ದೊಂದನ್ನು ಕೂಡ ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ಕೊಳ್ತಾ ಇಲ್ಲ ಅನ್ನೋ ಮಾತು ಎಪ್ಪತ್ತೈದು ವರ್ಷದಲ್ಲಿ ನಾವು ನೋಡಿದ್ದೀವಿ ಕಾಂಗ್ರೆಸ್ಗೂ ಅಭಿವೃದ್ಧಿಗೂ ಭಾಳ ದೂರ ಅವರು ಅಭಿವೃದ್ಧಿಯ ಒಂದು ರಾಜಕಾರಣಿ ಮಾಡೋದಿಲ್ಲ ಅವರು ಅವರು ಸಮಾಜವನ್ನು ವಿಭಜನೆ ಮಾಡಿಬಿಟ್ಟು ಆ ಪೀಸ್ ಪೀಸಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಕೆಲವು ವರ್ಗಗಳು ತಗೊಂಡು ಚುನಾವಣೆ ಮಾಡುವಂಥದ್ದು ಪಕ್ಷ ಅದು ಇವತ್ತು ಭಾರತ ಅದಕ್ಕೆ ತಕ್ಕ ಇಲ್ಲ ಇವತ್ತು ಭಾರತದಲ್ಲಿ ಒಂದು ಏಕತೆಯ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಭಿವೃದ್ಧಿಯ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ ಪ್ರಧಾನಮಂತ್ರಿಯವರು ವಿಕಸಿತ ಭಾರತಕ್ಕೆ ಸಮಸ್ತ ಭಾರತೀಯರ ಒಂದು ಸ್ಪಂದನೆ ಇದೆ ಕರ್ನಾಟಕದಲ್ಲೂ ದೆಹಲಿಯಂತೆ ಮಹಾರಾಷ್ಟ್ರ ಅಂತೆ ಒಂದು ಹರಿಯಾಣ ಅಂತೆ ಇವತ್ತಿನ ಬಿಹಾರ್ ಅಂತೆ ನಾವು ಕೂಡ ಟ್ವೆಂಟಿ ಏಟಲ್ಲಿ ಅಲ್ಲಿ ವಿಜಯವನ್ನು ನೋಡ್ತೀವಿ ಬಿಹಾರ್ ಫಲಿತಾಂಶ ಕನ್ನಡ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್ ಪರಿಣಾಮ ಇದ್ದೇ ಇದೆ ಯಾಕೆಂದರೆ ಇವತ್ತು ಈ ಡಬಲ್ ಎಂಜಿನ್ ಸರ್ಕಾರ ಏನು ಬಿಹಾರಿನಲ್ಲಿ ಇವತ್ತು ಶುರುವಾಗ ಏನು ಆಗುತ್ತೆ ಇವತ್ತಿಂದ ಇವತ್ತು ರಾಜಸ್ಥಾನ ಮಧ್ಯಪ್ರದೇಶ ಅದೇ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಆಗಲೇ ಇದು ಸಾಬೀತಾಗಿದೆ ಅಂತ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ಅದೇ ರೀತಿ ಕರ್ನಾ ಕರ್ನಾಟಕದಲ್ಲೂ ಕೂಡ ಇವತ್ತು ಅದು ಆಗಬೇಕು ಅಂತ ಜನರು ಆಗಲೇ ಇವತ್ತು ಆ ಒಂದು ಭಾವನೆ ಬಂದಿದೆ ಅದು ಟ್ವೆಂಟಿ ಏಯ್ಟಲ್ಲಿ ಅದರ ಒಂದು ಪರಿಣಾಮ ನೀವೆಲ್ಲರೂ ನೋಡ್ತೀವಿ ಈ ಚುನಾವಣೆಯಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿ ವಿಚಾರಗಳು ಈಗ ಬಿಹಾರದಲ್ಲೂ ಕೂಡ ಗ್ಯಾರಂಟಿಗಳೇ ವರ್ಕೌಟ್ ಆಗ್ತದೆ ಅನ್ನೋದು ಸೊ ಇದೇ ಮುಂದುವರೆದ್ರು ಹೇಗಾಗುತ್ತೆ ನೋಡಿ ಗ್ಯಾರಂಟಿಗೂ ಜನರ ಹಿತಕ್ಕಾಗಿ ಒಂದು ಯೋಜನೆ ರೂಪಿಸಿದಕ್ಕೂ ಬಹಳ ವ್ಯತ್ಯಾಸಗಳಿದಾವೆ ಹಣಕಾಸಿನ ಒಂದು ಮಿತಿಯಲ್ಲಿ ನೀವು ಒಂದು ಯೋಜನೆ ರೂಪಿಸಿದ್ರೆ ಅದು ಸಾಧ್ಯವಾಗಿರ್ತಕ್ಕಂಥದ್ದು ಮತ್ತು ನಾವು ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ ಇಲ್ಲಿ ಅವರು ಹಣಕಾಸಿನ ಒಂದು ಯೋಜನೆಗಳನ್ನು ರೂಪಿಸುವ ಸಾಮರ್ಥ್ಯ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಈ ಕೆಲವು ಹಣಕಾಸಿನ ಯೋಜನೆಗಳು ರೂಪಿಸಿದ್ದಾರೆ ಅದಕ್ಕಾಗಿ ಅವರು ಕೊಡದೇ ಇರುವಂಥದ್ದು ಪರಿಸ್ಥಿತಿ ಬಂದಿದೆ ಈಗಾಗಲೇ ಅದು ಸಾಬೀತಾಗಿದೆ ಮತ್ತು ಜನರು ಕೂಡ ಅದಕ್ಕೆ ಪರಿಣ ಅವರಿಗೆ ಸೂಕ್ತವಾದಂಥ ಪ್ರತಿಕ್ರಿಯೆ ಕೊಡ್ತಾರೆ ಪ್ರತಿ ಸರ್ಕಾರಗಳು ಹಣಕಾಸಿನ ಒಂದು ಮಿತಿ ಇರುತ್ತೆ ನೋಡಿ ಹಣಕಾಸು ಒಂದು ಮಿತಿಯಲ್ಲಿ ನೀವು ಅದನ್ನ ಯೋಜನೆಗಳನ್ನು ರೂಪಿಸ್ಬೇಕಾಗಿದೆ ಅದ್ ನೋಡ್ಕೊಂಡು ಏನು ವೆಚ್ಚಗಳಿದಾವೆ ಅದ್ರ ಜೊತೆಗೆ ನಮ್ಗೆ ಏನ್ ಎಕ್ಸಸ್ ಇದೆ ಅದ್ ನೋಡ್ಕೊಂಡು ಯೋಜನೆಗಳನ್ನು ರೂಪಿಸ್ಬೇಕಾಗಿದೆ ಅದು ಈ ಸರ್ಕಾರಕ್ಕೆ ಒಂದು ಸಾಮರ್ಥ್ಯ ಎಲ್ಲ ಮಾಡ